Hello guys, welcome back to my YouTube channel. ನೋಡ್ರಿ, ಇವತ್ತು ಮಠಕ್ಕೆ ಶ್ರೀಶೈಲ ಜಗದ್ಗುರುಗಳು ಬಂದಿದ್ರು, ದರ್ಶನ ಮಾಡ್ಕೊಳಕ್ ಬಂದೀವಿ. ಇವತ್ತು ಕುಂಭಮೇಳ ಅದ, ಸೊ ಕುಂಭ ತೊಳಕ್ ಬಂದೀನಿ, ನಾ ಹೊತ್ಕೊಳತ್ತೀನಿ. ನೋಡ್ರಿ, ಇಲ್ಲಿ ಗಣಪತಿ ಗುಡಿದಿಂದ ಸ್ಟಾರ್ಟ್ ಆಗ್ತದೆ ಕುಂಭ, ತೋರಿಸ್ತೀನಿ ಬರ್ರಿ. ನೋಡ್ರಿ, ಇದು ಮೆರವಣಿಗೆ ಮಾಡಾಕ ಎಷ್ಟು ಚಂದ ಚಂದ ತರ್ಸ್ಯಾರ. ಒಂದು 500 ಕುಂಭ ಆಗ್ಯಾವ ನೋಡ್ರಿ ಗೈಸ್. ಎಲ್ಲ ಇಲ್ಲಿ ಇಟ್ಟಾರ, ಮೇಲೆ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾರ. ಈಗ ಸಿಕ್ಕಾಪಟ್ಟೆ ರಶ್ ಇತ್ತು, ನಾ ಕುಂಭ ತೊಗೊಂಡು ಹೊರಗೆ ಬಂದೀನಿ. ಹಾಯ್ ಅಕ್ಕ ಪ್ರತಿಭಾ. ನೋಡ್ರಿ ಗೈಸ್, ಮೆರವಣಿಗೆನಾಗ ಡಿಜೆ ಐತಿ. ಸೊ ನಾವು ಡ್ಯಾನ್ಸ್ ಮಾಡತ್ತ ನೋಡ್ರಿ, ನಾ ಕುಂಭ ಹೊತ್ಕೊಂಡು ನಿಂತೀನಿ. ಮನೆ ಸಮೀಪ ಬಂದಿತ್ತು. ನಮ್ಮ ಅಕ್ಕ ಇಲ್ಲಿ ದ್ವಾರ ಬಾಗಿಲ ಕಡೆ ಬಂದು ನಿಂತು ವಿಡಿಯೋ ಮಾಡ್ಕೊಂಡು ನಿಂತಾಳ. ನಾ ಕುಂಭ ತೊಗೊಂಡು ಬಂದಿದ್ದೆ ಇನ್ನು. ಇಲ್ಲಿ ಹನುಮಂತ ದೇವ್ರದ್ದು ಪ್ರತಿಷ್ಠಾಪನೆ ಇತ್ತು ಗುಡಿದು. ಸೊ ಅಲ್ಲಿ ಹೋಗಲಿಲ್ಲ, ಸಿಕ್ಕಾಪಟ್ಟೆ ದೂರ ಇತ್ತದು ಇನ್ನೂ. ಸೊ ವಾಪಸ್ ಇಲ್ಲೇ ಮನೆಗೆ ಬಂದೆ. ಮನೆಗೆ ಬರ್ಬೇಕನ್ನೋಟ್ರಿಗೆ ಅಜ್ಜರ ಪಾದ ಪೂಜೆ ಐತಿ ಬಾ ಅಂದ್ಲು ಮಮ್ಮಿ. ಮತ್ತು ವಾಪಸ್ ಮಠಕ್ಕೆ ಬಂದೀನಿ ನೋಡ್ರಿ ಗೈಸ್.
ಭೂಮಿಗೆ ನೀನೆ ಪ್ರಸಿದ್ಧ, ಏರುತಿ ಬೇಡಲು ವೇದಕ ಸಾಧ್ಯ. ಬೆಳಗುವೆ ಆರತಿಯ ಗುರುವರ, ಬೆಳಗುವೆ ಆರತಿಯ. ಮೋಕ್ಷಾಪೇಕ್ಷೆಗೆ ಸಂಪದದ ಅರ್ಥವ ಬೋಧಿಸಿರಿ, ಗುರುವರ ಅರ್ಥವ ಬೋಧಿಸಿರಿ. ಮೋಕ್ಷವಾಹನ ಶಂಕರನಾಮ ಚಾರವ ಮಾಡಿಸಿರಿ.
ನೋಡ್ರಿ ಗೈಸ್, ಇವತ್ತು ಸ್ಯಾಟರ್ಡೆ ಅದ, ಉಪವಾಸ. ಸೊ ಜ್ಯೂಸ್ ಮಾಡ್ಕೊಂಡು ಕುಡಿಲತ್ತೀನಿ, ಚಿಕ್ಕು ಜ್ಯೂಸ. ಟೈಮ್ ನೋಡ್ರಿ 12:30 ಆಗೈತಿ. ಈಗ ಒಂದು 6 ಗಂಟೆ ಆಗಿತ್ತು. ಹನುಮಪ್ಪ ಕೈ ಮುಗಿದು ಹೋದ್ರೆ ಆಯ್ತು ಅಂತೇಳಿ ಗುಡಿಗೆ ಬಂದೀನಿ. ಟೈಮ್ 6:30 ಆಗೈತೆ ನೋಡ್ರಿ ಗೈಸ್. ಇವಾಗ ನಮ್ಮ ಕಾಕನ ಮನೆಗೆ ಹೊಂಟೀವಿ. ನಮ್ಮ ಅಕ್ಕಾಗೂ ಬಾ ಅಂದಿದ್ರು, ಆಕಿ ದೂರ ಆಗ್ತದೆ ಬಾವಲ್ಲ, ನೀವೇ ಹೋಗಿ ಬರ್ರಿ ಅಂತೇಳಿ ನಮ್ಮಿಬ್ಬರಿಗೆ ಕಳ್ಸಾಳ. ಸೊ ನಾವು, ನಾನು ಮಮ್ಮಿ ಬಂದೀವಿ. ನಮ್ಮ ಕಾಕಾರ ಹಾಡ ಭಾಳ ಚಂದ ಹಾಡ್ತಾರೆ, ಬಟ್ ಸಾಂಗ್ ಹಾಕಕ್ಕೆ ಬರಂಗಿಲ್ಲ. ಸೊ ನಿಮಗೆ ಗೊತ್ತೇ ಐತಿ. ನೋಡ್ರಿ, ಇವತ್ತಿನ ಸ್ಪೆಷಲ್ ದಹಿ ವಡ ಐತಿ. ನಮ್ಮ ಅಂಟಿ ಭಾಳ ಮಸ್ತ್ ಮಾಡ್ತಾರೆಲ್ಲ ಅಡ್ಗೆ. ಬರ್ರಿ ಗೈಸ್, ದಹಿ ವಡ ತಿನ್ನೋಣ.
ಒಂದ್ ಬಲ್ಬ ಒಂದ್ ಬಲ್ಬ ಹಾಕ್ಸಿದ್ರೆ ಬರೀ ಬಲ್ಬರಿ.
ನಾವು ಏನ್ ಮಾಡ್ತೀವ್ರಿ, ಅದಕ್ಕೆ ಏನ್ ಮೊದಲು ಹೋಗಿದ್ದು ಎಲ್ಲ ಮಾಡ್ಸಿ, ಇಲ್ಲ ಅದೊಂದು ಗೇಟ್ ಅಂತ.
ನೋಡ್ರಿ, ನಾವು ವಾಪಸ್ ಹೊಂಟೀವಿ. ಈಗ ಬಂದ ನಮ್ಮ ತಮ್ಮ.
ವಿಡಿಯೋ ಮಾಡ.
ಈಗ ವಿಡಿಯೋ ಒಳಗೆ ಬರಕ್ಕೆ ಇಷ್ಟ ಇಲ್ಲ ನೋಡ್ರಿ ಗೈಸ್. ಅದಕ್ಕೆ ಅವ ವಿಡಿಯೋ ಮಾಡಬೇಡ ನಂದು ಅಂತ ಅವನಿಗೆ ಗೊತ್ತಾಗ್ಲಾರ್ದಂಗೆ ವಿಡಿಯೋ ಮಾಡಿರ್ತೀನಿ ನಾ. ನೋಡ್ರಿ, ಟೈಮ್ 10 ಆಯಿತು, ಈಗ ಮನೆಗೆ ಬಂದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋನಾಗ ಸಿಗ್ತೀನಂತ. ಬಾಯ್.